ನಮಸ್ಕಾರಗಳು. ನನಗೆ ಈ ಅವಕಾಶ ಮಾಡಿಕೊಟ್ಟಂತಹ ನನ್ನ ಪಾರ್ಟಿಯ ಮುಖಂಡರುಗಳಿಗೆ ನನ್ನ ಧನ್ಯವಾದಗಳು. ಈ ಸುದ್ದಿ ನನಗೆ ಗೊತ್ತಾಗಿದ್ದು ನಾನು ಕಮಿಷನರ್ಗಳಿಂದ. ಇದು ವಿಪ್ ಜಾರಿಯಾಗಿತ್ತು ನಮ್ಮ ಅಧ್ಯಕ್ಷರಿಗೆ. ಅವರು ಅದನ್ನು ತೆರವುಗೊಳಿಸಿ ಉಲ್ಲಂಘನೆ ಮಾಡಿದಕ್ಕೋಸ್ಕರ ನಮಗೆ ಅವಕಾಶ ಸಿಕ್ಕಿದೆ. ಅದು ಉಪಾಧ್ಯಕ್ಷರಿಗೆ ಅವಕಾಶ ಸಿಕ್ಕಿದೆ. ಈಗ ಉಪಮೇಯರ್ಗೆ ಮೇಯರ್ಗೆ ಅವಕಾಶ ಸಿಕ್ಕಿದೆ. ಮುಂದೆ ಇದನ್ನು ಹೆಂಗೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ನಾನು ಸಲಹಾ ನಮ್ಮ ಕೌನ್ಸಿಲರ್ಗಳ ಸಲಹೆಯಿಂದ ನಾನು ಸಹಕಾರದಿಂದ ನಾನು ಮುಂದೆ ನಡ್ಸ್ಕೊಂಡು ಹೋಗ್ತೀನಿ ಅಂತ ಹೇಳಬಲ್ಲೆ. ಇದು ನಂಗೆ ಸಿಕ್ಕಿದ್ದು, ನನಗೆ ಸಿಕ್ಕಿದ್ದು ತುಂಬ ಅನಿವಾರ್ಯ, ನನಗೂ ಗೊತ್ತಿಲ್ಲ. ಇದಕ್ಕೆ ಮುಖ್ಯ ಕಾರಣಕರ್ತರು ರೇವಣ್ಣ ಸರ್ ಮತ್ತು ಶಾಸಕರಾದ ಸ್ವರೂಪ್ ಸರ್ ಅವರು ನನಗೆ ಮುಖ್ಯ ಕಾರಣಕರ್ತರಾಗಿರ್ತಾರೆ.
ಏನ್ ಚಂದ್ರೇಗೌಡರು ಏನು ಉಲ್ಲಂಘನೆ ಆಯಿತು, ಏನು ಪ್ರಕರಣ ಏನು?
ಎಲ್ಲ ಕಾರ್ಪೊರೇಟರ್ಗಳ ಸಹಕಾರದಿಂದ ನಾನು ಈ ಸ್ಥಾನಕ್ಕೆ ಬಂದು ಬರಲು ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಪತ್ರಕರ್ತರಿಗೂ ಸಹ ನನ್ನ ಧನ್ಯವಾದಗಳು. ಅದು ಅಧ್ಯಕ್ಷರು ಚುನಾವಣೆ ಆಯಿತು. ಅವಾಗ ಅವರಿಗೆ JDS ಇಂದ ವಿಪ್ ಜಾರಿಗೆ ಇತ್ತು. ಆವಾಗ ಅವ್ರ ಕೈ ಎತ್ತಲಿಲ್ಲ, ಅವರು ತಟಸ್ಥರಾದ್ರು. ಅದಕ್ಕೋಸ್ಕರ ಪಕ್ಷ ವಿರೋಧ ಕೆಲಸ ಮಾಡಿದ್ರು ಅಂತ ಕೋರ್ಟಿಗೆ ಹೋಗಿ ಅದು ತೀರ್ಮಾನ ಬಂದಿದೆ. ಕೋರ್ಟಿಂದ ಅವರಿಗೆ ಪಾರ್ಟಿಯಿಂದ ಅನ್ನಲಾಗಿದೆ.
ಸದಸ್ಯತ್ವ ಅನರ್ಹ ಆಗಿದೆ ಈಗ.
ಅವ್ರಿಗೆ ಕೌನ್ಸಿಲರು ಇಲ್ಲ, ಇದು ಇಲ್ಲ.
ಹಿಂದೆ ಏನು ಪಕ್ಷದ ಒಂದು ಆದೇಶದಂತೆ ಏನು ಹೊಂದಾಣಿಕೆ ವಿಚಾರದಲ್ಲಿ ಅಧ್ಯಕ್ಷರ ವಿಚಾರವಾಗಿ ಹಿಂದೆ ನಮ್ಮ ಪಕ್ಷದ ವರಿಷ್ಠ ಸನ್ಮಾನ್ಯ ರೇವಣ್ಣ ಸಾಹೇಬರ ನೇತೃತ್ವದ ಎಲ್ಲ ನಮ್ಮ ನಗರ ಪಾಲಿಕೆ ಸದಸ್ಯರು, ಆಗ ಇನ್ನೂ ನಗರ ಪಾಲಿಕೆ ಏನು ಆಗಿರ್ಲಿಲ್ಲ, ಆಗ ನಗರಸಭೆಯ ಎಲ್ಲ ಸದಸ್ಯರು ಸೇರಿ ಒಂದು ಹೊಂದಾಣಿಕೆಯನ್ನು ಮಾಡ್ಕೊಂಡಿದ್ವಿ. ಇಷ್ಟು ತಿಂಗಳು ಇವರು ಮತ್ತು ಇಷ್ಟು ಇನ್ನೊಬ್ರು ಅಂತ ನಮ್ಮ ಪಕ್ಷದಿಂದ ಒಂದು ಹೊಂದಾಣಿಕೆ ಮಾಡ್ಕೊಂಡಿದ್ವಿ. ಎಲ್ಲೋ ಒಂದ್ ಕಡೆ ನಮ್ಮ ಮಾಜಿ ನಮ್ಮ ಇವರು ಅಧ್ಯಕ್ಷರು ಅವರು ನಮ್ಮ ಒಂದು ಪಕ್ಷದ ಹಿರಿಯರ ಇದನ್ನ ಕೇಳ್ದಲ್ಲೇ ಅವರು ಮಾತಿಗೆ ತಪ್ಪಿದ್ರು. ಹಾಗಾಗಿ ನಾವೆಲ್ಲ ಸದಸ್ಯರು ಸೇರಿ ನಮ್ಮ ಒಂದು ಕೋರ್ಟ್ಗೆ ಹೋಗಿದ್ವಿ. ಪೌರಾಯುಕ್ತರು ಸರಿ ನಮ್ಮ ಏನು ಪ್ರಾದೇಶಿಕ ಆಯುಕ್ತರ ಒಂದು ಇದಕ್ಕೆ ನಾವು ಕೋರ್ಟ್ಗೆ ಹೋಗಿದ್ರಿಂದ ಇವತ್ತು ನಮಗೆ ಜಯ ಸಿಕ್ಕಿದೆ. ಇದೊಂದು ಪಾಠ. ಯಾಕೆಂದ್ರೆ ಪಕ್ಷದ ಯಾವತ್ತೂ ಪಕ್ಷಕ್ಕೆ ಇಷ್ಟ ಇರಬೇಕು. ಇದು ಪಕ್ಷದ ಒಂದು ಮಾತಿಗೆ ವಿರುದ್ಧವಾಗಿ ಹೋಗೋದಕ್ಕೆ ಇವತ್ತು ಒಂದು ಪ್ರಾದೇಶಿಕ ಒಂದು ಕೋರ್ಟಲ್ಲಿ ನಮಗೆ ನ್ಯಾಯ ಸಿಕ್ಕಿದೆ. ಹಾಗಾಗಿ ಇವತ್ತು ನಮ್ಮ ಮಾಜಿ ಉಪಮೇಯರ್ ಅಂತ ನಮ್ಮ ಅಕ್ಕ ಅವರು ಇವತ್ತು ಅಧ್ಯಕ್ಷ ಸ್ಥಾನವನ್ನು ಇವತ್ತು ತಗೊಂಡಿದ್ದಾರೆ. ಮೇಯರ್ ಆಗಿ ಇವತ್ತು ಚಾರ್ಜ್ನ ತಗೊಂಡಿದ್ದಾರೆ. ಹಾಗಾಗಿ ನಮ್ಗೆಲ್ಲರಿಗೂ ಗೊತ್ತಲ್ಲ, ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೆ ಮತ್ತೆಲ್ಲ ಕಾರ್ಯಕರ್ತರಿಗೆ ಮತ್ತೆಲ್ಲ ನಮ್ಮ ಏನೆಲ್ಲ ಕಾರ್ಪೊರೇಟರ್ಗಳಿಗೆ ಎಲ್ಲರಿಗೂ ಕೂಡ ಬಹಳ ಸಂತೋಷ ಆಗಿದೆ. ಇನ್ ಮುಂದೆ ಈ ರೀತಿ ಆಗ್ಬಾರ್ದು ನಮ್ಮ ಪಕ್ಷದಲ್ಲಿ. ಮುಂದೆ ಯಾವತ್ತೂ ಕೂಡ ಏನು ಹಿರಿಯರು ಮತ್ತು ನಮ್ಮ ಮುಖಂಡರು ಮಾರ್ಗದರ್ಶನ ಕೊಡ್ತಾ ಅದ್ರ ರೀತಿ ನಡ್ಕೊಂಡು ಹೋಗ್ಬೇಕು ಅಂತ ಇವತ್ತು ನಮ್ಗೆಲ್ಲರಿಗೂ ಕೂಡ ಇವತ್ತು ನಮ್ಮ ಪಕ್ಷದಿಂದ ಒಂದು ಪಾಠವನ್ನು ತೋರಿಸ್ತಾರೆ. ಮಾಡೋದಕ್ಕೆ ಇವತ್ತು ಪಕ್ಷದ ಉಚ್ಚಾಟನೆ ಮಾಡಿದ್ರು ಸನ್ಮಾನ್ಯ ರೇವಣ್ಣ ಸಾಹೇಬರು ಮತ್ತು ಜಿಲ್ಲಾಧ್ಯಕ್ಷರು.
ಲಿಂಗೇಶ್ ಅಣ್ಣ ಅವರು ಮತ್ತು ತಾಲೂಕು ಅಧ್ಯಕ್ಷರು ಇವರು ಕೂಡ ಮಾಡಿದ್ರು. ಹಾಗಾಗಿ ಇವತ್ತು ನಾವು ಪ್ರಾದೇಶಿಕ ಕೋರ್ಟ್ ಆಯುಕ್ತರ ಕೋರ್ಟ್ಗೆ ಹೋಗೋದ್ರಿಂದ ಇವತ್ತು ನಮ್ಗೆ ನ್ಯಾಯ ಸಿಕ್ಕಿದೆ. ಇದು ಏನ್ ಸದಸ್ಯತ್ವನೇ ಅವ್ರದ್ದು ಸದಸ್ಯತ್ವನೇ ರದ್ದು ಮಾಡಿದ್ರೆ. ನಾನು ಕೂಡ ಮಧ್ಯಾಹ್ನದ ಸಂಜೆ ಮೇಲೆ ನಾನು ಕೂಡ ಅವ್ರದ್ದು ಕಾಪಿನ ಆರ್ಡರ್ ಕಾಪಿನ ನೋಡಿದೆ. ಹಾಗಾಗಿ ಪಕ್ಷಕ್ಕೆ ಇವತ್ತು ನಿಷ್ಠಾವಂತರು ಯಾರ್ಯಾರಿದ್ರೆ ನಮ್ಗೆಲ್ಲರೂ ಕೂಡ ಬಹಳಷ್ಟು ಸಂತೋಷ. ಎಲ್ಲ ಪಕ್ಷಕ್ಕೂ ಅಲ್ಲ, ನಮ್ಮ ಪಕ್ಷದ ವಿಚಾರ ನಾನು ಮಾತಾಡ್ತೀನಿ ಸೀಮಿತವಾಗಿ. ನಮ್ಮ ಜನತಾದಳದಲ್ಲಿ ಇವತ್ತು ನಾವೆಲ್ಲ ಏನು ನೋವನ್ನ ಅನುಭವಿಸ್ತಾ ಇದ್ವಿ, ಇದು ನಮ್ಗೆಲ್ಲ ಬಹಳ ಸಂತೋಷ ತಂದಿದೆ ಸರ್.
ಅಲ್ಲ, ಅಪ್ಲಿಕೇಬಲ್ ಅವಾಗ ಅವನೇನು ಕನ್ವಿನ್ಸ್ ಮಾಡಕ್ ಪ್ರಯತ್ನ ಮಾಡಿದ್ರೆ ಸರ್, ಅದಕ್ಕೆ ಅವಕಾಶ
ಇಲ್ಲ, ನಾವ್ ಯಾವ್ದು ಯಾರ ಹತ್ರ ಚರ್ಚೆ ಮಾಡಿಲ್ಲ. ನಾವೇನಿದ್ರು ಕೋರ್ಟ್ಗೆ ಹೋಗಿ ಕೋರ್ಟ್ ಮುಖಾಂತರ ನಾವು ನ್ಯಾಯನ ಒದಗಿಸ್ಕೊಡ್ಬೇಕು ಅಂತ ನಾವು ಆಯುಕ್ತರನ್ನು ಕೇಳಿದ್ವಿ, ಪ್ರಾದೇಶಿಕ ಆಯುಕ್ತರಲ್ಲಿ. ಇವತ್ತು ನಮಗೆ ನ್ಯಾಯ ಸಿಕ್ಕಿದೆ, ಬಹಳ ಸಂತೋಷ ಆಯ್ತು. ನಾನು ಕೂಡ ಹೊರಗಡೆ ಇದ್ದೆ, ಇವತ್ತು ಕೇಳಿದ ತಕ್ಷಣ ನಾನು ಕೂಡ ಬಹಳ ಸಂತೋಷದಿಂದ ಒಂದು ಅಕ್ಕ ಅವ್ರದ್ದು ಚಾರ್ಜ್ ತಗೊಳಕ್ಕೆ ನಾನು ಬರ್ತಾ ಇದ್ದೀನಿ. ಅದೆಲ್ಲ ನೋಡಿದ್ರಲ್ಲ ಸರ್, ತಾವು ಚರ್ಚೆ ಯಾವ ರೀತಿ ಚುನಾವಣೆ ಆಯ್ತು ಅಂತ ಅವಿಶ್ವಾಸದಲ್ಲಿ ತಾವು ನೋಡಿದ್ರಿ. ನಮ್ಮ JDS ಪಕ್ಷದಿಂದ ಗೆದ್ದು ಇವತ್ತು ಬೇರೆ ಬೇರೆ ಪಕ್ಷದವ್ರದ್ದು ಒಂದು ಇದನ್ನ ತಗೊಂಡು ಬೇರೆ ಒಂದು ಮಾರ್ಗದಲ್ಲಿ ಹೋಗಿದ್ರು. ಇವತ್ತು ಅದಕ್ಕೆಲ್ಲದೂ ಕೂಡ ಉತ್ತರನ ಇವತ್ತು ಸಿಕ್ಕಿದೆ ಕೋರ್ಟ್ ಮುಖಾಂತರ.
ಅವ್ರ ಪ್ರಯತ್ನಕ್ಕೆ ಮುಖಭಂಗ ಆಯ್ತಾ?
ನಾನು ಅದ್ರ ಬಗ್ಗೆ ಚರ್ಚೆ ಹೇಳಲ್ಲ ಸರ್. ಈಗ ನಮಗೆ ನ್ಯಾಯ ಸಿಕ್ಕಿದೆ ಅಂತ ಹೇಳ್ಬೇಕು, ಬೇರೆಯವ್ರಿಗೆ ಮುಖಂಬಾಗಿದೆ ನಾನು ಹೇಳಕ್ ಹೋಗಲ್ಲ. ನಮಗೆ ನ್ಯಾಯ ಸಿಕ್ಕಿದೆ. ಇವತ್ತೆಲ್ಲ ನಮ್ಮ ಮೇಯರ್ ಎಲ್ಲ ಕಾರ್ಪೊರೇಟರ್ಗಳಿಗಿರ್ಬೋದು, ಎಲ್ಲರೂ ಕೂಡ ಬಹಳಷ್ಟು ಸಂತೋಷ ಆಗಿದೆ. ಪಕ್ಷದ ಕಾರ್ಯಕರ್ತರಿಗೆ ಸಂತೋಷ ಆಗಿದೆ, ನಮಗೂ ಕೂಡ ವೈಯಕ್ತಿಕವಾಗಿ ಸಂತೋಷ ಆಗಿದೆ.
HASSAN ನಗರಸಭೆ ಇದ್ದಂತಹ ಸಂದರ್ಭದಲ್ಲಿ HASSAN ನಗರಸಭಾ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ಆ ಸಂದರ್ಭದಲ್ಲಿ ಪಕ್ಷದಿಂದ ವಿಪ್ ಜಾರಿ ಮಾಡಲಾಗಿತ್ತು. ಆದರೆ ಆ ವಿಪ್ ಆದೇಶವನ್ನು ಉಲ್ಲಂಘನೆ ಮಾಡಿದಂತಹ ಕಾರಣಕ್ಕಾಗಿ ಇಂದು HASSAN ಮಹಾನಗರ ಪಾಲಿಕೆಯ ಪೂಜ್ಯ ಮೇಯರ್ ಅವರಾಗಿದ್ದಂತಹ ಶ್ರೀ ಚಂದ್ರೇಗೌಡರವರ ಸದಸ್ಯತ್ವ ಅನರ್ಹತೆಯಾಗಿ ಮೈಸೂರು ಪ್ರಾದೇಶಿಕ ಆಯುಕ್ತರಿಂದ ಅಧಿಕೃತವಾದಂತಹ ಒಂದು ಆದೇಶ ಹೊರಬಿದ್ದಿದೆ. ಈ ಒಂದು ಆದೇಶ ಹೊರಬಿದ್ದ ನಂತರ ಸನ್ಮಾನ್ಯ HASSAN ಮಹಾನಗರ ಪಾಲಿಕೆಯ ಆಯುಕ್ತರಾದಂತಹ ಕೃಷ್ಣಮೂರ್ತಿಯವರಿಂದ ಉಪ ಮಹಾಪೌರರಾದಂತಹ ಶ್ರೀಮತಿ ಹೇಮಲತಾ ಕಮಲ್ ಕುಮಾರ್ ಅವರಿಗೆ ಸೂಚನೆ ಬಂದು, ಈಗ ತೆರವಾಗಿದ್ದಂತಹ HASSAN ಮಹಾನಗರ ಪಾಲಿಕೆಯ ಮೇಯರ್ ಸ್ಥಾನಕ್ಕೆ ಉಪಮೇಯರ್ ಆದಂತಹ ಶ್ರೀಮತಿ ಹೇಮಲತಾ ಕಮಲ್ ಕುಮಾರ್ ಅವರು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದು ಇಂದು ಅಧಿಕೃತವಾಗಿ ಪದಗ್ರಹಣವನ್ನು ಮಾಡಿದ್ದಾರೆ. HASSANದ ಮಹಾನಗರದ ಮಹಾಜನತೆ ಮುಂದಿನ ದಿನಗಳಲ್ಲಿ HASSAN ಮಹಾನಗರ ಪಾಲಿಕೆಯ ಮಹಾಪೌರರಾದಂತಹ ಶ್ರೀಮತಿ ಹೇಮಲತಾ ಕಮಲ್ ಕುಮಾರ್ ಅವರಿಗೆ ಮತ್ತು ಎಲ್ಲ ಕಾರ್ಪೊರೇಟರ್ಗಳಿಗೆ ಆಶೀರ್ವಾದ ಮಾಡಿ HASSAN ಮಹಾನಗರ ಪಾಲಿಕೆಯನ್ನ ಒಂದು ಕರ್ನಾಟಕದಲ್ಲಿ ಹೆಸರುವಾಸಿಯಾದಂತಹ ಮಹಾನಗರ ಪಾಲಿಕೆಯಾಗಿ ಪರಿವರ್ತನೆ ಮಾಡುವಂತಹ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಲಿಕ್ಕೆ ಸಹಕಾರವನ್ನು ನೀಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೀನಿ.